dakshinakannada ಜಿಲ್ಲೆನಲ್ಲಿ ಕಂಬಳ ಬಹಳ ಪುರಾತನವಾದಂಥ ಒಂದು ಗ್ರಾಮೀಣ ಕ್ರೀಡೆ. ಈ ಕ್ರೀಡೆ ಬಹಳ ಜನಪ್ರಿಯ ಆಗಿರ್ತಕ್ಕಂಥ ಒಂದು ಕ್ರೀಡೆ. ಈ ಭಾಗದಲ್ಲಿ ಬಹಳ ಜನರು ಇಲ್ಲಿ ನೆರೆದಿರ್ತಕ್ಕಂಥ ಜನರನ್ನ ನೋಡಿದಾಗ ಗೊತ್ತಾಗತ್ತೆ, ಬಹಳ ಜನಪ್ರಿಯವಾದಂಥ ಕ್ರೀಡೆ ಇದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಪ್ರೀಂ ಕೋರ್ಟ್ನವರು ಈ ಕ್ರೀಡೆಯನ್ನ ನಿಷೇಧ ಮಾಡಿದರು. ಆಮೇಲೆ ನಮ್ಮ ಸರ್ಕಾರ ಆ ನಿಷೇಧವನ್ನ ತೆರವುಗೊಳಿಸಿ ಇವತ್ತು ಕ್ರೀಡೆ ಮತ್ತೊಮ್ಮೆ ಈ ಕಂಬಳ ಕ್ರೀಡೆ ನಡೀಲಿಕ್ಕೆ ಶ್ರಮಿಸಿದವರು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕಂಬಳ ಒಂದು ಜನಪ್ರಿಯ ಗ್ರಾಮೀಣ ಕ್ರೀಡೆ. ರೈತರು ಅವರಿಗೆ ಮತ್ತೆ ಪ್ರಾಣಿಗಳಿಗೂ ಕೂಡ ಎತ್ತುಗಳಿರ್ಬೋದು, ಕೋಣಗಳಿರ್ಬೋದು, ದನಕರುಗಳಿರ್ಬೋದು, ಕುರಿಗಳು, ಮೇಕೆಗಳಿರ್ಬೋದು, ಇವೆಲ್ಲರ ಜೊತೆಲೂ ಕೂಡ ಅವಿನಾಭಾವ ಸಂಬಂಧ ಇದೆ. ಈ ಸಂಬಂಧದ ಫಲವಾಗಿ ಇವತ್ತು ಈ ಕಂಬಳ ನಡೀತಾ ಇದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ಕೋಣಗಳು ಸಾಕೋದಿದೆಯಲ್ಲ, ಬಹುಶಃ ಅವ್ರ ಮಗನ್ನೂ ಕೂಡ ಅಷ್ಟೊಂದು ಲಕ್ಷ್ಯದಿಂದ ಸಾಕ್ತಕ್ಕಂಥದ್ದನ್ನ ನಾ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಮುತುವರ್ಜಿ ವಹಿಸಿ ಈ ಕೋಣಗಳನ್ನ ಸಾಕ್ತಕ್ಕಂಥದ್ದು. ಅದರಿಂದ ಕೋಣದ ಮಾಲೀಕರು ಮತ್ತು ಈ ಕ್ರೀಡೆ ಬಹಳ ಈ ಭಾಗದಲ್ಲಿ, ವಿಶೇಷವಾಗಿ ಈ ಭಾಗದಲ್ಲಿ ಇದನ್ನ ಬೆಳೆಸಬೇಕು. ಯಾಕಂದ್ರೆ ಇದು ಒಂದು ಸಾಂಪ್ರದಾಯಿಕವಾದಂಥ ಕಲೆ, ಕ್ರೀಡೆ. ಈ ಕ್ರೀಡೆಯನ್ನ ಬಹಳ ವರ್ಷಗಳಿಂದ ತುಳುನಾಡಿನ ಜನ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟೇ ವಿದ್ಯಾವಂತರಾದರೂ ಕೂಡ ಈ ಕಂಬಳ ಕ್ರೀಡೆನಲ್ಲಿ ಭಾಗವಹಿಸ್ತಕ್ಕಂಥ, ಅದನ್ನು ಪ್ರೋತ್ಸಾಹಿಸ್ತಕ್ಕಂಥ, ಅದರಲ್ಲಿ ತಮ್ಮನ್ನ ಅರ್ಪಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾನು ನಮ್ಮ ಸರ್ಕಾರ ಇದ್ದಾಗ ಇದನ್ನ ಉಳಿಸಬೇಕು, ಬೆಳೆಸಬೇಕು, ಇದು ಒಂದು ಸಾಂಪ್ರದಾಯಿಕವಾದಂಥ ಕ್ರೀಡೆ ಅಂತಕ್ಕಂಥ ಕಾರಣದಿಂದ.